ಯಾರು ಯಾರು ಮಾತಾಡೋದು?
ಸರ್, ನಾನು ರಾಯಚೂರ್ ಕಡೆನಿಂದ ಸಮೀನಾ ಪರ್ವೀನ್ ಮಾತಾಡಕತ್ತೀನಿ ಸರ್. ನಮ್ಗೆ ಒಂದು ಸಮಸ್ಯೆ ಆಗಿದೆ, ನಮ್ಗೆ ಅನ್ಯಾಯ ಆಗಿದೆ, ಅದಕ್ ಸಲುವಾಗ ನಾನ್ ಫೋನ್ ಮಾಡಕತ್ತೀನಿ ಸರ್.
ತಾವ್ಯಾರು ಗೊತ್ತಾ ಅಲ್ಲಿ ಸಮಿ ರಾಯಚೂರ್ನವ್ರಾ?
ರಾಯಚೂರ್ ಅವ್ರನಿಂದ ನಾನು ಹೆಣ್ಮಗಳು ಇದ್ದೀನಿ sir, Sameena Parveen.
Okay okay okay.
Venkat Singh press reporter ಇದೆಯಲ್ಲ, ಅವನ್ ಕಡೆನಿಂದ ನಮ್ಗೆ ಅನ್ಯಾಯ ಆಗಿದೆ, 10 ವರ್ಷ ಆಗಿದೆ. ಅದರ ಬಗ್ಗೆ ನಮ್ಗೆ ಮಾತಾಡ್ಬೇಕು, ನಿಮ್ ಕಡೆನಿಂದ ನ್ಯಾಯ ಬೇಕಿತ್ತು ಸರ್, ಸಿಗ್ತದೇ ಇಲ್ಲ ಸರ್.
ಯಾವ ವೆಂಕಟ್ ಸಿಂಗು?
ಸುದ್ದಿ ಮೂಲನಲ್ಲಿ ಸೀನಿಯರ್ ಪ್ರೆಸ್ ರಿಪೋರ್ಟರ್ ಇದಾನಲ್ಲ ಸರ್, ವೆಂಕಟ್ ಸಿಂಗ್, 30 ವರ್ಷ ಆಗಿದೆ ಅಲ್ಲ, ಅವ್ನ್ ರಿಪೋರ್ಟರಿಂಗ್ ಮಾಡ್ತಾನಲ್ಲ.
ಓ ಓ ಓ ಹೋ ಓ
ಈಗ ಸದ್ಯಕ್ಕೆ ಸರ್ ಅವನಿಗೆ ಸ್ಟೇಟ್ ಇನ್ಫಾರ್ಮೇಶನ್ ಕಮಿಷನರ್ ಕಲಬುರ್ಗಿನಲ್ಲಿ ಸೆಲೆಕ್ಟ್ ಮಾಡ್ಯಾರ. ಏನ್ ಮಾಹಿತಿ, ಏನ್ ಕ್ರಿಮಿನಲ್ ಕೇಸ್, ಏನಾನ ಕೇಸ್ ಗೀಸ್ ಏನ್ ಇಂಥವು ಇನ್ಕ್ವೈರಿ ಏನ್ ಇಲ್ಲ ಏನ್ ಸರ್, ಬರೇ ಡೈರೆಕ್ಟ್ ಮಾಡ್ಬಿಟ್ರು.
okay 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 okay.
ಹಿಂಗ ಕೇಸ್ ಇದ್ದವ್ರಿಗೆ ಇನ್ಚಾರ್ಜ್ ಕೊಡ್ತೀರಾ? ಹೆಂಗ ಇದು ಕಾನೂನ್? ನಮ್ಗೆ ಬೇಕಾಗಿದೆ
ಅಮ್ಮ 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 ಅಮ್ಮ, ಏನ್ ಕೇಸು ಅವ್ರ ಮೇಲೆ? ಏನ್ ಕೇಸ್ ಇದಾವು?
ನೋಡ್ರಿ ಸರ್. ನಮ್ದು ಪ್ಲಾಟ್ ಇದೆ ಜ್ಯೋತಿ ಕಾಲೋನಿನಲ್ಲಿ, 69 ಪ್ಲಾಟ್. ಅವಂದು ಬಗ್ಲಾಗ್ ಪ್ಲಾಟ್ ಇದೆ, ನಮ್ದು ಪ್ಲಾಟ್ ಅವನು ಇನ್ಕ್ರೂಜ್ ಮಾಡಾನ. ನಮ್ದು ಕೇಸ್ ನಂಬರ್ 84 2012, ಅದಕ್ಕಿಂತ ಕೇಸ್ ಇವಾಗ ತನ ನಡೀಕತ್ತದ. 2022 ನಲ್ಲಿ ಡಿಸಿಷನ್ ಆಗ್ಬಿಟ್ಟದ. ಎಲ್ಲ ನಮ್ಮ ಹತ್ರ ಪೇಪರ್ಸ್ ಇದೆ, ಡಾಕ್ಯುಮೆಂಟ್ ಇದೆ, ಎಲ್ಲಾ ನಮ್ದು ಕರೆಕ್ಟ್ ಇದೆ. ಒಂದ್ ತಿಂಗಳನಲ್ಲಿ ಅವ್ನ್ ಖಾಲಿ ಮಾಡ್ಬೇಕಿತ್ತು, ಖಾಲಿ ಮಾಡಿಲ್ಲ. ಮತ್ತೆ ನಾವು
ಏನ್ ಖಾಲಿ ಮಾಡ್ಬೇಕಿತ್ತು ಅವ್ರು? ಏನ್ ಖಾಲಿ ಮಾಡ್ಬೇಕಿತ್ತು?
ಪ್ಲಾಟ್ ನಮ್ದು ಗೋಡೆ ಬರ್ಬೇಕಿತ್ತು, ಅವ್ರದ್ದು ಗೋಡೆ ಮಾಡ್ಬಿಟ್ಟಾರ ಅವ್ರು. ಈಗ ಎಷ್ಟು ಕೋರ್ಟ್ ನಿಂದ ಆರ್ಡರ್ ಆಗಿದೆ, ಅದು ತೆಗಿಬೇಕಿತ್ತಲ್ಲ.
ಏನಂತಾಗಿದೆ ಆರ್ಡ್ರು?
ಆರ್ಡರ್ ಏನಾಗಿದೆ ನೋಡ್ರಿ ಸರ್, ಇಷ್ಟು ಇಷ್ಟು 30-40 ನಲ್ಲಿ ಇಷ್ಟು ಇನ್ಕ್ರೂಜ್ ಆಗಿದೆ, ಇವ್ರದ್ದು ಇದೆ, ಈ ಇದು ಇನ್ಕ್ರೂಜ್, ಹಾ ಸಾರಿ ಎನ್ಕ್ರೂಜ್, ಹಾ ಎನ್ಕ್ರೂಜ್ ಆಗಿದೆ ಸರ್, ಎನ್ಕ್ರೂಜ್ ಆಗಿದೆ.
ಎನ್ಕ್ರೂಜ್? Encroach encroach encroach. ಹಾ,
ಕೋರ್ಟ್ ಕಡೆನಿಂದ ಕೋರ್ಟ್ ಕಮಿಷನರ್ ನಮ್ದು ಅಡ್ವೊಕೇಟ್ ಅವ್ರದ್ದು ಅಡ್ವೊಕೇಟ್ ಆಗ ಸಿಗ್ನೇಚರ್ ಆಗ ಇವ್ರಿಗೆ ಒಂದ್ ತಿಂಗಳಿನಲ್ಲಿ ಖಾಲಿ ಮಾಡ್ಕೊಡ್ಬೇಕು, ಕಂಪೌಂಡ್ ಎಬ್ಬಿಸ್ಬೇಕ ಅಂತ ಕೊಟ್ರು ಸರ್. ಅವ್ರು ನಾವು ಹೋಗಿದ್ರೆ ಲೇಡೀಸ್ಗೆ ಆರ್ಡರ್ ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ.
ಆರ್ಡರ್ ಆಗಿದೆನಾ? ಕೋರ್ಟ್. ಓಕೆ ಓಕೆ ಹಾ.
ಓಕೆ ಆಗಿದ್ರೆ ನಾವು ಇಂಜಿನಿಯರ್ಗೆ ಕರ್ಕೊಂಡ್ ಹೋಗಿವಿ, ಎಲ್ಲ ಹೋಗಿ ಮತ್ತೆ ಜೂನಿಯರ್ ಅಡ್ವೊಕೇಟ್ಗೆ ಕರ್ಕೊಂಡ್ ಹೋಗಿ. ನಮ್ದು ಅವಿನಾಶ್ ತಾರಾನಾಥ್ ಸರ್ ಕೇಸ್ ನಡ್ಸಕತ್ತದ ರಾಯಚೂರಿನಲ್ಲಿ ಟಾಪ್ 1 ಅಡ್ವೊಕೇಟ್ ಇದಾರ ಅವ್ರು, ಅವಿನಾಶ್ ತಾರಾನಾಥ್ ಸರ್.
ಯಾರು? ಅವಿನಾಶ್ ಕರ್ನಾಥ್ ನಿಮ್ಮ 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 ಅಡ್ವೊಕೇಟಾ ಅವರು?
ಎಸ್, ಹಾ ನಮ್ಮ ಅಡ್ವೊಕೇಟ್ ಸರ್.
ಓಕೆ ಓಕೆ ಹಾ.
ಓಕೆ, ಹಿಂಗ ಇದಾರ ನೋಡಿ ಸರ್. ಕೊಟ್ಟ ಅವ್ರ ಜೂನಿಯರ್ ಹೋಗಿದ್ರೆ, ಅವ್ರು ಹೋಗಿದ್ರೇನಾ ಅವ್ರ ಸಜ್ಜ ಇದೆ, ಏನೇನ್ ನಮ್ ಜಾಗನಲ್ಲಿ ಏನೇನ ಇದೆ ಅದು ನಾವು ಕಟ್ ಮಾಡಕ್ಕೆ ಹೋಗಿದ್ದೀವಿ. ಹೋಗಿದ್ರೆ ಪೊಲೀಸ್ ಪ್ರೊಟೆಕ್ಷನ್ ತರ್ಕೊಡ್ರಿ, ಬೇಡ ಅಂತೆ ನಾವು.